ಇವತ್ತು ಕೃಷ್ಣ ಬೈರೇಗೌಡರು ಸಾಹೇಬ್ರ ಬಗ್ಗೆ ನಾನು ಜೆ ಡಿ ಎಸ್ ಶಾಸಕನಾದ್ರು ಸಹ ಅಪಾರವಾದ ಪ್ರೀತಿ ಗೌರವ ಇಟ್ಕೊಂಡಿದ್ದು. ಯಾಕೆಂದ್ರೆ ಅವರ ಬದ್ಧತೆ, ಅವರು ಕೊಟ್ಟಂತ ಖಾತೆನ ಕಾಯಾವಾಚ ಮನಸ ನಿಷ್ಪಕ್ಷಪಾತವಾಗಿ ನ್ಯಾಯ ಒದಗಿಸ್ಕೊಡೋದ್ರಲ್ಲಿ ಇವತ್ತು ಪ್ರಾಮಾಣಿಕವಾಗಿ ಸರ್ಕಾರದಲ್ಲಿ ಕೆಲಸ ಮಾಡ್ತಕ್ಕಂಥ ಏಕೈಕ ಸಚಿವರು ಅಂದ್ರೆ ಅವರು. ಅವ್ರ ಬಗ್ಗೆ ನನಗೂ ಅಪಾರವಾದ ಪ್ರೀತಿ, ವಿಶ್ವಾಸ, ಗೌರವ, ನಂಬಿಕೆ ಇದೆ. ಯಾಕೆ ಯಾಕೆ ಅಂದ್ರೆ ನನ್ನ ನನ್ನ ಶಾಸಕ ಸಹಪಾಠಿ ಧೀರಜ್ ಮುನಿರಾಜ್ ಅಂತ ತಾವು ಹೇಳ್ದಾಗೆ ನಿಜವಾದ ಸಮಸ್ಯೆ ಹೇಳ್ದವರು ಸಂಪೂರ್ಣವಾಗಿ ಸವಿಸ್ತಾರವಾಗಿ ಧೀರಜ್ ಮುನಿರಾಜ್ ಬಿಚ್ಚಿಟ್ರು. ಇವತ್ತು ಗೋಮಾಳ ನಲವತ್ತೈವತ್ತು ಅರವತ್ತು ಎಪ್ಪತ್ತು ವರ್ಷದಿಂದ ಆಫ್ಟರ್ ಇಂಡಿಪೆಂಡೆನ್ಸ್ ಎಲ್ಲರೂ ಅನುಭವ ಮಾಡ್ಕೊಂಡು ಬರ್ತಾ ಇದ್ದಾರೆ. ನೀವು ಅದನ್ನ ರೆಸ್ಟ್ರಿಕ್ಟ್ ಮಾಡ್ಬಿಟ್ಟಿದ್ರಿ, ನೀವು ಇಷ್ಟು ದನಕರಿಗಳಿಗೆ ಬೇಕು ಅಂತ ಸಂದರ್ಭದಲ್ಲಿ ಅಂತ. ನಾನು ಅದಕ್ಕೆ ಧ್ವನಿಗೂಡಿಸ್ದೆ, ಇಲ್ಲ ಸಾಹೇಬ್ರ ಅವ್ರು ಕೇಳ್ತಾರದು ನಿಜ, ಗೋಮಾಳ ಎಲ್ಲೂ ಸಹ ಇವತ್ತು ಖಾಲಿ ಉಳಿದಿಲ್ಲ, ಎಲ್ಲರೂ ಸಹ ಅನುಭವದಲ್ಲಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಯಾವ ಗೋವುಗಳನ್ನು ಸಹ ಇವತ್ತು ಗೋಮಾಳಕ್ಕೆ ಮೇ ಕಟ್ಕೊಂತ ದನ ಅಲ್ಲಿಗೆ ಹೋಗಲ್ಲ, ಗೋಮಾಳಕ್ಕೆ ಏನು ಅವ್ರವ್ರ ಜಮೀನಲ್ಲೇ ಮೇಯಿಸ್ಕೊಂತಿದ್ದಾರೆ. ಹಾಗಾಗಿ ಅದು ಅಗತ್ಯತೆ ಇಲ್ಲ ಅನ್ನೋ ಮಾತನ್ನು ಸಂಪೂರ್ಣವಾಗಿ ಎಳೆ ಎಳೆಯಾಗಿ ಬಿಚ್ಚಿಟ್ಟ. ಇವತ್ತು ತೆಂಗಿನ ಮರ ಇದೆ, ಆ ಮಾವಿನ ಮರ, ಹಲಸಿನ ಮರ ಎಲ್ಲರೂ ಸಹ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅರವತ್ತೆಪ್ಪತ್ತು ವರ್ಷದ ತಾಂತ್ರಿಕವಾಗಿ ಸಣ್ಣ ಪುಟ್ಟ ಸಮಸ್ಯೆಗಳು, ಜೊತೆಗೆ ಅವ್ರಿಗೆ ಮಾಹಿತಿ ಕೊರತೆ, ಇವೆಲ್ಲ ಇದ್ದಿರೋ ಸಮಸ್ಯೆಯಿಂದ ಇವತ್ತು ಅವ್ರಿಗೆ ಗ್ರಾಂಟ್ಸ್ ಆಗಿಲ್ಲ ಅಂತ ಪಾಪ ಅವರು ಸವಿಸ್ತಾರವಾಗಿ ಹೇಳಿದ್ರು. ಗುರೂಜಿ ಅವರ ಸಲಹೆ ಮೇರೆಗೆ ಸ್ವಲ್ಪ ಸರಳೀಕರಣವನ್ನು ಮಾಡಿದ್ದಾರೆ. ಒಂದು ಗ್ರಾಮಕ್ಕೆ ಇಷ್ಟು ಇಷ್ಟು ರಾಸುಗಳಿದ್ರೆ ಅವಕ್ಕೆ ಇಷ್ಟು ರಿಸರ್ವ್ ಮಾಡ್ಬೇಕಂತಿತ್ತಲ್ಲ, ಅದನ್ನ ಒಂದು ವೇಳೆ ಆ ಗ್ರಾಮದಲ್ಲಿ ರೈತರು ಅನುಭವದಲ್ಲಿದ್ರು ಆ ಗೋಮಾಳದಲ್ಲಿ ಪಕ್ಕದ ಗ್ರಾಮದಲ್ಲಿ ಏನಾರ ಇದ್ರೆ ಅದನ್ನು ಇನ್ಕ್ಲೂಡ್ ಮಾಡ್ಕೊಂಡು ಅದನ್ನು ಕ್ಲಬ್ ಮಾಡಿ ಮಾಡಿ ಅನ್ನೋ ಒಂದು ಸರಳೀಕರಣ ಮಾಡಿದ್ದಾರೆ. ಇನ್ನೊಂದು ವಿಚಾರ, ಜೊತೆಗೆ ಗ್ರಾಮ ಅರಣ್ಯ ಇದ್ರೆ ಅದನ್ನು ಸಹ ಹೊಂದಿಸ್ಕೊಂಡು ಅದಕ್ಕೂ ಒಂದು ಹೊಂದಾಣಿಕೆ ಮಾಡ್ಕೊಂಡು ಮಾಡಿದ್ದಾರೆ. ಅವ್ರು ಇನ್ನೊಂದು ವಿಚಾರ ಹೇಳಿದ್ರು, ನಾನು ಸಂಪೂರ್ಣವಾಗಿ ನೀವು ಹೇಳ್ತಾರೆ ಎಲ್ಲಾ ಸಮಸ್ಯೆ ನನಗೆ ಗೊತ್ತಿದೆ, ಆದ್ರೆ ಇವತ್ತು ಸುಪ್ರೀಂ ಕೋರ್ಟ್ ಮಾನ್ಯ ಗೌರವಾನ್ವಿತ ಉಚ್ಚ ನ್ಯಾಯಾಲಯ, ಸರ್ವೋಚ್ಚ ನ್ಯಾಯಾಲಯ ಸ್ಪಷ್ಟವಾಗಿ ಹೇಳಿದೆ. ಆಗಿರೋದ್ರಿಂದ ನಾವು ಸರ್ಕಾರ ಸರ್ವೋಚ್ಚ ನ್ಯಾಯಾಲಯದಲ್ಲಿ ನೀವೆಲ್ಲ ಹೇಳಿದಂಥ ಎಲ್ಲ ಅಂಶಗಳನ್ನು ಸರ್ವ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಟ್ಟು ಅವರಿಂದ ಅನುಮೋದನೆ ತಗೊಂಡನೆ ಮಾಡಿದ್ರೆ ಕಂಟೆಂಪ್ಟ್ ಕೋರ್ಟ್ ಆಗುತ್ತೆ. ನಾನು ಸಚಿವನಾಗಿ ಹಂಗೆ ಏನೋ ಏನೋ ಹೇಳೋಕ್ಕಲ್ಲ ಅವ್ರ ಮಾತನ್ನು ಸಹ ಹೇಳಿದ್ರು.